ಹಾಂ ಸರ್ ನಮಸ್ತೆ.
ಸರ್ ನಮಸ್ತೆ.
ಯಾವ ಊರು ತಮ್ಮದು?
ಸರ್ ಚಿತ್ರದುರ್ಗ.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಎಷ್ಟು ವರ್ಷ ಆಯ್ತು ನೀವು ಬಂದೋಗಿ?
ಹಾಂ ಸರ್. ಸರ್ ಒಂದು ಐದು ವರ್ಷ ಆಯಿತು.
ಐದು ವರ್ಷ ಆಯಿತಾ?
ಹಾಂ.
ಏನು ತೊಂದರೆ ಬಂದಿದೆ ಅವಾಗ?
ಸರ್ ಗ್ಯಾಸ್ಟ್ರಿಕ್ ಇತ್ತು.
ಗ್ಯಾಸ್ಟ್ರಿಕ್ ಅಂದರೆ ಏನೇನು ತೊಂದರೆ ಆಗ್ತಾ ಇತ್ತು?
ಸರ್ ಎಲ್ಲ ಪೂರ್ತಿ ಒಂಥರ ವಾಮಿಟ್ ಬಂದಂಗೆ ಆಗೋದು, ಆಮೇಲೆ ಸುಸ್ತಾಗೋದು, ಪೂರ್ತಿ ಊಟ ಮಾಡಿದ್ದೆಲ್ಲ ಒಂಥರ ಗಡ್ರಕ್ಕೆ ಬಂದಂಗೆ ಆಗೋದು, ಅದೆಲ್ಲ ಟೋಟಲಿ ಕಂಪ್ಲೀಟ್ ಆಗಿದೆ ಸರ್.
ಹಾಂ, ಉಳಿದೆ ಅದು, ಸುಸ್ತಾಗೋದು, ಹ್ಞೂ ಹ್ಞೂ ಭುಜ ನೋವು ಇರೋದಾ?
ಹಾಂ ಹೌದು ಸರ್.
ಸೊಂಟ ನೋವು ಇರೋದು, ಕುತ್ತಿಗೆ ನೋವು ಬರೋದು, ಹೊಟ್ಟೆ ಉಬ್ಬರ ಆಗೋದು, ಸಂಕಟ ಆಗೋದು, ಹೌದಾ?
ಕುತ್ತ ಕುತ್ತಿಗೆ ನೋವು ಬರ್ತಿತ್ತು. ಹಾಂ. ಓಕೆ, ಹೌದು ಸರ್. ಹಾಂ.
ವಾಂತಿ ಬಂದಂಗೆ ಆಗೋದು, ಉಳಿದೇಗೆ ಬರೋದು, ಸುಸ್ತು.
ಹೌದು ಸರ್. ಹೌದು ಸರ್. ಹೌದು ಹೌದು ಸರ್. ಈಗೆಲ್ಲ ಟೋಟಲಿ ಕಂಪ್ಲೀಟ್ ಆಗಿದೆ ಸರ್.
ಎಷ್ಟು ವರ್ಷಗಳಿಂದ ಅನುಭವಿಸಿದ್ರಿ ನೀವು ಅದು?
ಸರ್ ಒಂದು ಮೂರು ಎರಡು ಮೂರು ವರ್ಷದಿಂದ ಅನುಭವಿಸಿದ್ದೆ.
ಓಕೆ. ಈಗ ನಮ್ಮಲ್ಲಿ ಬಂದಿದ್ದು ಒಂದೇ ಸರಿ ಅಲ್ಲ ನೀವು?
ಟೋಟಲ್ ಕಂಪ್ಲೀಟ್ ಆಯಿತು ಸರ್. ಹೌದು ಸರ್, ಒಂದೇ ಸಲ.
ಒಂದೇ ಸರಿಗೇನೆ ಕಂಪ್ಲೀಟ್ ಕ್ಯೂರ್.
ಕಂಪ್ಲೀಟ್, ಹೌದು ಸರ್.
ಇಲ್ಲಿವರೆಗೂ ಈಗ ಆರು ವರ್ಷ ಆಯ್ತು ನೀವು ಬಂದೋಗಿ, ಇಲ್ಲಿವರೆಗೂ ಗ್ಯಾಸ್ಟ್ರಿಕ್ಕಿಂದು ಏನೂ ನಾಮೋರ್ ನಿಶಾನೆ ಇಲ್ಲ, ಫುಲ್ ಕ್ಲಿಯರ್, ಹೌದಲ್ಲ?
ಹೌದು ಸರ್. ಇಲ್ಲ ಸರ್, ಇಲ್ಲ. ಹೌದು. ಹೌದು ಸರ್.
ಆಮೇಲೆ ಇವತ್ತು ಬಂದಿದ್ದು ಬೇರೆದನ್ನು ತೋರ್ಸೋಕ್ಕೆ ಅಂತಂದು, ಹೌದಲ್ಲ?
ಹೌದು ಸರ್, ಹೌದು ಹೌದು.
ಹಾಂ, ನಿಜ ಹೇಳ್ತಿದ್ದೀರಲ್ಲ?
ಹೌದು, ನಿಜ ಸರ್.
ಆಮೇಲೆ ನಮ್ಮ ಮೆಡಿಸಿನ್ ಏನಾರ ಸೈಡ್ ಎಫೆಕ್ಟು?
ಏನು ತೊಂದರೆ ಇಲ್ಲ ಸರ್.
ಏನೂ ಸೈಡ್ ಎಫೆಕ್ಟ್ ಇಲ್ಲ, ನಿಜ ಅಲ್ಲ?
ಏನಿಲ್ಲ ಸರ್. ನಿಜ ಸರ್.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಾ ಇದ್ದಾರಾ?
ಹೌದು ಸರ್.
ಲಂಚ
ಏ
ಲಂಚ ಕೊಟ್ಟು ಈ ಥರ ಹೇಳಿಸ್ತಾ ಇದ್ದಾರಾ ಡಾಕ್ಟರ್?
ಏ ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಯಾವುದೂ ಇಲ್ಲ ಸರ್.
ಯಾವುದೂ ಇಲ್ಲಲ್ಲ, ಸತ್ಯ ತಾನೇ?
ಸತ್ಯ sir.
Okay, thank you very much sir, ಒಳ್ಳೆಯದಾಗಲಿ.
Okay, thank you.